ಪಾನಿಪುರಿ ಎಂದ ಕೂಡಲೇ ಅದೆಷ್ಟೋ ಜನರ ಬಾಯಿಯಲ್ಲಿ ನೀರು ಬರುತ್ತೆ. ಅದರಲ್ಲಿ ಪಾನಿಪುರಿ ತಿನ್ಬೇಕೆಂದು ಹೋದ ಮಹಿಳೆಗೆ ಇಪ್ಪತ್ತು ರೂಪಾಯಿಗೆ ಆರು ಪಾನಿಪುರಿ ಕೊಡುವ ಬದಲು ನಾಲ್ಕೇ ನಾಲ್ಕನ್ನ ಕೊಟ್ರೆ ಹೇಗಾಗಬೇಡ? ಹೌದು, ಗುಜರಾತ್ನ ವಡೋದರದಲ್ಲಿ ಅಂತಹದ್ದೇ ಒಂದು ವಿಚಿತ್ರ ಘಟನೆಯೊಂದು ನಡೆದಿದೆ. ಇಲ್ಲಿ ಮಹಿಳೆಯೊಬ್ಬರು ಪಾನಿಪುರಿ ಮಾರಾಟಗಾರನ ಬಳಿ ಬಂದು ಪಾನಿಪುರಿ ಕೇಳಿದ್ದಾರೆ. ನಾಲ್ಕು ಪಾನಿಪುರಿ ಕೊಟ್ಟಿದ್ದಾನೆ. ಹೌದು, ಗುಜರಾತ್ನ ವಡೋದರದಲ್ಲಿ ಅಂಥದ್ದೇ ಒಂದು ವಿಚಿತ್ರ ಘಟನೆಯೊಂದು ನಡೆದಿದೆ. ಇಲ್ಲಿ ಮಹಿಳೆಯೊಬ್ಬರು ಪಾನಿಪುರಿಯನ್ನ ಮಾರಾಟಗಾರನ ಬಳಿ ಬಂದು ಪಾನಿಪುರಿ ಕೇಳಿದ್ದಾರೆ. ಅಂಗಡಿಯಾತ ಮಹಿಳೆಗೆ ಆರು ಪಾನಿಪುರಿ ಕೊಡುವ ಬದಲು ನಾಲ್ಕು ಪಾನಿಪುರಿಯನ್ನ ಕೊಟ್ಟಿದ್ದಾನೆ. ಇದರಿಂದ ಬೇಸರಗೊಂಡಂತಹ ಮಹಿಳೆ ಅಂಗಡಿಯಾತನಿಂದ ಎರಡು ಪಾನಿಪುರಿ ಕಡಿಮೆಯಾಗಿದೆ ಕೊಡಿ ಅಂತ ಕೇಳಿದ್ದಾಳೆ. ಆದ್ರೆ ಅಂಗಡಿಯಾತ ಮಹಿಳೆಯ ಮಾತಿಗೆ ಬೆಲೆ ಕೊಡಲಿಲ್ಲ. ಇದರಿಂದ ಕೋಪಗೊಂಡ ಮಹಿಳೆ ಅಲ್ಲೇ ಇದ್ದ ಮುಖ್ಯ ರಸ್ತೆಯ ಮಧ್ಯೆ ಕುಳಿತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮಹಿಳೆಯ ಈ ವರ್ತನೆಯಿಂದ ಮಾರ್ಗದಲ್ಲಿ ಸಂಚರಿಸುವ ಕೆಲ ವಾಹನಗಳ ಸವಾರರು ಗೊಂದಲಕ್ಕೀಡಾಗಿದ್ದಾರೆ. ನಂತರ ಈತ ಮಹಿಳೆ ರಸ್ತೆ ಮಧ್ಯೆ ಕುಳಿತು ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇರೋದ್ರಿಂದ ಅಲ್ಲಿದ್ದ ಯಾರೋ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಮಹಿಳೆಯನ್ನ ವಿಚಾರಿಸಿದ್ದಾರೆ. ಏನಾಗಿದೆ ಅನ್ನುವಂಥ ಘಟನೆ ಏನಾಗಿದೆ ಅನ್ನುವಂಥ ವಿಚಾರವಾಗಿ ಮಹಿಳೆಯನ್ನ ವಿಚಾರಿಸಿದ್ದಾರೆ. ಆಗ ಮಹಿಳೆ ತಾನು ಪಾನಿಪುರಿ ತಿನ್ನಲು ಬಂದಿದ್ದೆ, ಆದ್ರೆ ಅಂಗಡಿಯಾತ ಆರು ಪಾನಿಪುರಿ ಕೊಡುವ ಬದಲು ನಾಲ್ಕು ಕೊಟ್ಟಿದ್ದಾನೆ, ಇನ್ನು ಎರಡು ಪಾನಿಪುರಿ ಕೊಡಲು ಹೇಳಿದ್ರೆ ಕೊಡದೆ ಮೋಸವನ್ನ ಮಾಡಿದ್ದಾನೆ ಎಂದು ಮಕ್ಕಳಂತೆ ಕಣ್ಣೀರು ಹಾಕಿದ್ದಾರೆ. ಬಳಿಕ ಮಹಿಳೆಯ ಮನವೊಲಿಸಲು ಪೊಲೀಸರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯವಾಗದೇ ಇದ್ದಾಗ ಕೊನೆಗೆ ಪೊಲೀಸರೇ ಮಹಿಳೆಗೆ ಪಾನಿಪುರಿಯನ್ನ ತೆಗೆಸಿಕೊಟ್ಟು ಸಮಾಧಾನ ಪಡಿಸಬೇಕಾಯಿತು. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆಗಿದೆ. ನೆಟ್ಟಿಗರು ನಾನಾ ರೀತಿಯ ಕಾಮೆಂಟ್ಗಳನ್ನ ಹಾಕ್ತಿದ್ದಾರೆ.